ಅನ್ನ ಅನ್ನ ಹಾಕಿದ್ ಮನೆಗೆ ಕನ್ನ ಹಾಕೋರ್ ನೀವೆಲ್ಲ ಮನುಷ್ಯನ್ಗೆ ಏನ್ ಅರ್ಥ ಆಯ್ತು ಅಂದ್ರೆ ಎಂತವ್ರಿಗೂ ಕೂಡ ಸಹಾಯ ಮಾಡಬಾರ್ದು ಬಾರಿ ಓದಾಡ್ತಾ ಇದೀನಿ ಎರಡ್ ನಾನು ಹ್ಮ್ ಹ್ಮ್ ಒಂದೇ ಮಾತು ಓಡ್ಬಂದ್ಬಿಟ್ಟಿದ್ದೀನಿ ಹೇಳ್ಬಾರ್ದು ಎರಡ್ ಬಿಸ್ಕೆಟ್ ಬಿಸ್ಕೆಟ್ ತಿನ್ಸಿ ಉಳಿಸಿರೋದ್ ನೀನ ಮನೆಯವ್ರಿಗಿಂತಾನು ನಮ್ಮ ನೋಡ್ಕೊಂಡ್ರೆ ಕೊನೆಗೆ ನಮ್ಗೆ ವಿಷಾನೇ ಕಟ್ಬಿಟ್ಟು ಹೋಗ್ಬಿಡ್ತಿರಲ್ಲ ಅದೇ ಕಣಪ್ಪ ಇದೀನಿ ಅಣ್ಣ ಟೂಲ್ಸ್ ನಾನೇ ಕೊಡಿಸ್ತೀನಿ ಮಾತು ಅಂದ್ರೆ ಮಾತು ಗೊತ್ತು ತಾನೆ ನಾವ್ ಮಾತು ಕೊಟ್ರೆ ಹೆಂಗೆ ಅಂತ ಹಲೋ

ಹೌ ಆ ತರಾ ಹೇಳಿನ ನಿನ್ನೆಯಿಂದ ಫೋನ್ ಟ್ರೈ ಮಾಡ್ತಾನೆ ಇದ್ದೀನಿ ಅದಕ್ಕೋಸ್ಕರ ಅಣ್ಣ ಫೋನ್ ನಿನ್ನೆಂದ ಫೋನ್ ಇಷ್ಟೋದ ನಾನ್ ಇವಾಗ್ಲು ಇಲ್ಲಿ ಬಂದಿ ಊಟ ನಂಬಿಕೆಗೆ ಒಳ್ಳೆ ಒಳ್ಳೆ ಅದು ಏನ್ ಗೊತ್ತಾ ಒಂದು ಮನುಷ್ಯನ್ಗೆ ಏನ್ ಅರ್ಥಾಯ್ತು ಅಂದ್ರೆ ಆ ಕೂಡ ಸಹಾಯ ಮಾಡಬಾರದು ಅದೊಂದು ಬೇಜಾರ್ ಮಾಡ್ಕೊಬೇಡಣ್ಣ ಬೇಜಾರ್ ಮಾಡ್ಕೊಬಿಡೋಣ ನನ್ನ ತಾಯಿ ಜೊತೆ ನೀವು ಬೇಜಾರ್ ಮಾಡ್ಕೊಂಡ್ರ ಊಟಾನು ಬಿಟ್ಬಿಡ್ತೀನಿ ನಾನು ಮೊದ್ಲ ಹೆಂಗಿದ್ದೆ ಅದೇ ತರ ಆಗ್ಬಿಡ್ತೀನಿ ಅಣ್ಣ ಅದಪ್ಪ ನಾನ್ ನಮ್ಗೆ ಓ ಇದ್ ಕೇಳಿದೆ ಬರುವಾಗ ಹೆಂಗ್ ಬಂದಪ್ಪ. ಹೂ ಅಣ್ಣ ಅದಕ್ಕೋಸ್ಕರ ಅಣ್ಣ ನೆನ್ಸ್ಕೊಂಡು ನಾನು ಹೆಂಗ್ ಬಂದೆ ನೀನು ಹ ಹೂ ಅಣ್ಣ ಅದನ್ನ ನೆನ್ಸ್ಕೊಳ್ಳೋಕೋಸ್ಕರ ತಾನೆ ನಿಮಗೆ ಫೋನ್ ಮಾಡಿದ್ದು ಹೆಂಗ್ ಬಂದೆ ಅಂತ ಕೇಳ್ತಾ ಇದೀನಿ ಹೆಂಗ್ ಬಂದೆ ಆ ಗ್ಯಾನ ಇಲ್ದಿರ ಬಂದಿದ್ದೆ ಅಣ್ಣ ಎಷ್ಟು ತಿಂಗಳು ಇದ್ದೆ ಹ್ಮ್ ಒಂಬತ್ತು ತಿಂಗಳು ಇದ್ದೆ ಅಣ್ಣ ಅಲ್ಲಿ ಹೆಂಗ್ ಹೆಂಗ್ ನೋಡ್ಕೊಂಡಿದ್ದೆ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿದ್ದೆ ಅಣ್ಣ ಮನೆ ಮಕ್ಕಳ ತರ ನೋಡ್ಕೊಂಡಿದಿವಲ್ಲ ಅಣ್ಣ ಹ ಸಾಕಲ್ಲ ಒಳ್ಳೆ ಒಳ್ಳೆ ಅದಕ್ಕೆಲ್ಲ ಒಳ್ಳೆ gift ಕೊಟ್ಟಿದಿರಲ್ಲ ನೀವೆಲ್ಲ ಅದಿಕ್ಕೋಸ್ಕರ ಅಣ್ಣ ಆ ಮನುಷ್ಯ ನೋವ್ ಬಂದಿದೀನಿ ಹೇಳ್ದಿರ ಕೇಳ್ದಿರ ಬಂದಿರೋದಕ್ಕೆ ನನ್ಗೆ ನೋವ್ ಆಗಿರೋದ್ ಅಣ್ಣ ನೋವ್ ಆಗೈತಪ್ಪ ಚೆನ್ನಾಗೇ ಇದೆಯಾ ಏನ್ ನೋವ್ ಆಗೈತೆ ನೋವ್ ಆಗಿರೋದ್ ನಮ್ಗೆ ಅಣ್ಣ ಏನ್ ಜನ ಆಯ್ತ ನಾನ್ ಇವಾಗ್ಲೂ ನಾನು ಹೇಳ್ತಾ ಇದೀನಿ ನನ್ ಸಕತ್ ಇಲ್ಲಿ ಬಾರಿ ಓದಾಡ್ತಾ ಇದೀನಿ ನಾನು ಹ್ಮ್ ಹ್ಮ್ ಇದು ಕೆಲ್ಸದ ಮೇಲೆ ಕಡೆ ಗಮನ ಆಯ್ತಣ ಕೆಲ್ಸದ ಕಡೆ ಆಯ್ತಪ್ಪ ಮಾಡು ಒಳ್ಳೇದು ಕೆಲಸ ಮಾಡಪ್ಪ ನೀನು ನಮ್ದು ನಮ್ಮ ಬರ ಬಾಕಿ ಮಾಡ್ಕೊಂತೀವಿ ನಾನು ಅಲ್ಲೇ ಬಂದು ಮಾತಾಡ್ತೀನಿ ಅಣ್ಣ ಇಷ್ಟೊತ್ ಗಂಡನು ಬಂದಿರೋ ಒಂದೇ ಮಾತು ಹೇಳಿದ್ರಣ್ಣ ಯೋಗೇಶ್ ಹೇಳ್ಬಿಟ್ಟು ಬಂದ ಯೋಗ ಹೇಳ್ಬಿಡ್ ಬಂದ್ಕೊಂಡು ಹೇಳ್ದಿರ ಬಂದ್ಬಿಟ್ಟಿದ್ದೀನಿ ಹೇಳ್ದಿರ ಬಂದ್ಬಿಟ್ಟಿದ್ದೀನಿ ಹೋಗ್ಲೇಬೇಕು ಹೋಗ್ಬಿಟ್ಟು ಮಾತಾಡ್ಸ ಬರ್ಲೇಬೇಕು ಫೋನ್ ನೆನ್ನೆಯಿಂದ ಟ್ರೈ ಮಾಡ್ತಾ ಇದ್ವಿ ಅದು ಈ ನಂಬರ್ ನನ್ನ ಹತ್ರ ಅಣ್ಣ ನಮ್ ಫ್ರೆಂಡ್ ಬಂದ್ರು ನೆನೆ ಏನೋ ಬಂದ್ಬಿಟ್ಟಿದ್ಯಾಲ ಅಂದ್ರು ಓಡ್ ಬಂದ್ಬಿಟ್ಟಿದಿನ ಅಂತಾನೆ ಎಲ್ಲಾರ್ಗು ನಾನು ಒಂದೇ ಮಾತು ಓಡ್ ಬಂದ್ಬಿಟ್ಟಿದ್ದೀನಿ ಏನಿಗ್ ಓಡ್ ಬಂದೆ ಅಂತಾನೆ ಕೇಳಿದ್ರು ನನ್ಗೇನೋ ಏನೋ ಬೇಜಾರಾಯ್ತು ಓಡ್ ಬಂದೆ ಅವ್ರು ಮಂಜಕ್ ಆಗಿ ಯೋಗಕ್ಷಣ ಅವ್ರ ಕಡೆಯಿಂದ ನಮ್ ಕಡೆ ಒಂದ್ ದಿವ್ಸಕ್ಕೂ ಒಂದ್ ಬೇಜಾರಿಲ್ಲ ಚೆನ್ನಾಗಿ ನೋಡಿಕೊಂಡವರಂತೆ ಯಾರ್ಗ ಬೇಕಾರ ನನ್ನ ಬಾಯಲ್ಲಿ ಏನಲ್ಲ ಬಂದ್ರ ಬೇಜಾರ್ ಮಾಡಕೊಳ್ಳಲ್ಲ ಬಿಡಪ್ಪ ಯಾರ್ ಯಾರ್ ಏನೇನೋ ಹೇಳಬಹುದು ಅಣ್ಣ ನೀನು ಈ ತರ ಬೇಜಾರ್ ಮಾಡಲ್ರ ಅಣ್ಣ ನನ್ಗೆ ಈ ಪುಟಿ ಜೊತೆ ಎಲ್ಲಾ ಒಳ್ಳೆ ಉತ್ತರ ಕೊಡ್ತಿರಲ್ಲ ಹಾ ನಿನ್ನ ಒಂದು ಮನೆ ಮಗಂತಾರ ನಿನ್ನ ನೋಡು ನಿನ್ ಹೇಳಬಾರದು ಎರಡ್ ಬಿಸ್ಕೆಟ್ ಉಳಿ बिस्किट ತಿನ್ಸಿ ಉಳ್ಸಿರೋ ದಿನ ಅಣ್ಣ ಪಾರ್ಲೆಜಿ बिस्किट ತಿನ್ಸಿ ಉಳ್ಸಿರೋದು ಅಣ್ಣ ನೀನೆನ್ಸ್ಕಳದಂಗ ನೀನು ಷ್ಟು ತಿಂಗಟ್ ನೋಡ್ಕೊಂಡು ಮನಿಕ್ಸಿ ಎಲ್ಲಾ ಮಾಡಿ ಎಷ್ಟು ಗೌರವ ಕೊಟ್ಟ ಅಲ್ಲೇ ಗೊತ್ತಾಗುತ್ತೆ ಅದಕ್ಕೆ ಎಲ್ಲಾರು ಹೋಗ್ಬಿಟ್ಟು ಕೆಲಸ ಮಾಡ್ಬೋದಾಯ್ತಾನ ಇಲ್ಲೇ ಬಂದಿ ಮಾಡ್ತಿನ ಅರ್ಥದಲ್ಲಿ ಇದ್ದೀನಿ ಇನ್ನು ಹೋಗಿಲ್ಲ ರಾಜಣ್ಣ ಹೇಳ್ಬಿಟ್ಟು ಸರ್ ಹಿಂಗ್ ಬರ್ಬೇಕು ಅಂತ ಹೇಳಿದೀನಿ ಆಯ್ತು ಬಿಡು ಚಂದ್ರ ಹೋಗೋಣ ನೀನ್ ಒಂದ್ಸೂರು ಸುಧಾರ್ಸು ನನ್ ನಡೆಯಕ್ಕೆ ಬೇರೆ ಆಗಲ್ಲಣ್ಣ ಆಯ್ತು ಮಾಡ್ರಪ್ಪ ಏನೋ ಒಳ್ಳೇದಾಗ್ಲಿ ಎರಡ್ ಮೂರ್ ಏನಾರ ಮಾಡ್ಕೋ ಬೆಳಿಗ್ಗೆ ಬಂದ್ಬಿಟ್ಟು ಒಂದ್ ಲೆಟರ್ ಕೊಟ್ಬಿಟ್ಟು ಅವ್ರ ರಾಜಣ್ಣ ಕರ್ಕೊಂಡ ಬಂದು ಕೊಟ್ಬಿಟ್ಟು ಹೋಗಪ್ಪು ನಾನೇ ಕೊಡಿಸ್ತೀನಿ ಬಂದ್ಬಿಟ್ಟು ಲೆಟರ್ ಬರ್ಕೊಟ್ಬಿಟ್ ಹೋಗಪ್ಪ ಅದೇ ಈಗ ನಾನು ಆಯ್ತು ಹುಷಾರಾಗಿದ್ದೀನಿ ನಾನು ಸ್ವಯತ್ ಚಂದ ಆಚೆ ಹೋಗ್ತಾ ಇದೀನಿ நிஷல் நோட் ஜோத்தேன் உத்தரநே அவெல்லாம் ಆತರ ಓಡೋರೇ ನೀವು ನಿನ್ ಫಸ್ಟ್ನೇನು ಅಲ್ಲ ಲಾಸ್ಟ್ ನೇವನು ಅಲ್ಲ ಬಿಡು ಇರ್ಲಿ ಆಯ್ತ್ ಹೇಳು ಬಂದ್ಬಿಟ್ಟು ನಾನೇ ಹೇಳಪ್ಪ ನಾನೇ ಕೊಡಿಸ್ತೀನಿ ಅಂತ ನಂಬಿಕೆ ಬಾ ನಾನೇ ಕೊಡಿಸ್ತೀನಿ ಅಂದ್ಮೇಲೆ ಕೊಡಿಸ್ತೀನಿ ಮಾತು ಅಂದ್ರೆ ಮಾತು ತಾನೆ ನಾವ್ ಮಾತು ಕೊಟ್ರೆ ಹೆಂಗೆ ಅಂತ ನೀನ್ ಟೂಲ್ಸ್ ತಾನೆ ನಾನ್ ಕುಡಿಸ್ತೀನಿ ಜೀವನ ಕಟ್ಕತಿ ತಾನೆ

ಮನೆಯವ್ರಗಿಂತಾನು ನಮ್ಮ ನೋಡ್ಕೊಂಡ್ರೆ ಕೊನೆಗ ನಮ್ಗೆ ವಿಷಾನೆ ಕಕ್ಬಿಟ್ಟ ಹೋಗ್ಬಿಡ್ತಿರಲ್ಲ ಮಾಡ್ತಾ ಇದ್ ನಿಮ್ಗೆ ಏನ್ ಮಾಡಕ್ ಆಯ್ತದಪ್ಪ ನಮ್ ಮನೆ ಬರ ನಾವ್ ಕಟ್ ನಾವ್ ಮಾಡಿರೋದ್ ನಾವ್ ಮಾಡ್ಬಿಟ್ಟಿದಿವಿ ನಾವ್ ಅನ್ಬೋಸ್ಬೇಕು ಅನ್ಭೋಸ್ತಿವಿ ಅಷ್ಟೇ ಏನ್ ಮಾಡಕ್ ಆಯ್ತದ ಎಲ್ರು ಒಂದೊಂದ್ ಕಡೆಯಿಂದ ಪೈನ್ ಕೊಡೋರೆ ಕಣ ಬಂದವರೆಲ್ಲ ಒಂದೊಂದ್ ಕಡೆಯಿಂದ ಪೈನ್ ಕೊಡೋರ ನಿಮ್ ಶಾಪ ತಟ್ಟು ಅಂದ್ರೆ ನಾನು ತಿನ್ನೋದ್ನು ತಿಂದಿರೋದಾರ ಅಣ್ಣ ನಾ ಮಾಡು ನೀನ್ ಆಶ್ರಾದ ಮಾಡ್ಬೇಕು ಚಂದ್ರ ಹೋಗೋವ್ನೆ ಒಂದ್ ನಾಲ್ಕ್ ಜನನ್ ತರ ಬದುಕ್ ಬಿಟ್ಟು ನನ್ ಆಶ್ರಮಗ್ ತಿರ್ಗಾ ಬಂದಿಲ್ ನೋಡ್ಕೊಂಡ್ ಹೋಗ್ಬೇಕು ಅವನು ಅಂತ ಯಾ ಶೋಧ ಮಾಡ ಆ ಶೋಧ ಅಲ್ಲಪ್ಪಾ ನಿನ್ ಬಂದಾಗ ಚೆನ್ನಾಗ್ ಆಗಿದೆಯಲ್ಲಾ ಅದನ್ನೇ ನೋಡ್ರಿ ಅಣ್ಣಾ ಇವತ್ತು ಇಲ್ಲೆಲ್ಲಾರ್ ಬೈಲ್ ನನ್ ಯಾರ್ ಬೈಲಾದ್ರೂ ಏಳು ಇದ್ರ ಚನಾಗ್ ನೋಡ್ಕೊಂಡಿಲ್ಲಾ ಅಂತ ಯಾರ ಬೈಲಾದ್ರ್ ಕೇಳ್ಬಿಟ್ರ ಅಂತೇ ಇಲ್ಲ ಚನ್ನಾಗ್ ನೋಡ್ಕೊಂಡಿಲ್ಲ ಅಂತ ಹೇಳಿದ್ರು ಮೇಲ್ಗಡೆ ಭಗವಂತ ಮೆಚ್ಚಂಗ ಅಷ್ಟೇ ನಾನ್ ಅಣ್ಣಾ ತಿನ್ನ ಅಣ್ಣ ಹುಳ ಆಗ್ಬಿಡ್ತದ ಆತರ ಹೇಳಿದ್ರೆ ಆಯ್ತಪ್ಪ ಏನೋ ಮಾಡಪ್ಪ ಒಳ್ಳೇದೆ ಆಗ್ಲಿ ನನಗ್ ಬಂದು ಒಂದ್ letter ಬರ್ದ್ ಕೊಟ್ಟ್ ಬಿಟ್ಟು ಟೂಲ್ಸ್ ಕೇಳ್ದಲ್ಲ ಕೊಡಿಸ್ತೀನಿ tools ಅಂದ್ರೆ ಅದೇ ಗಾಡಿದು ರಿಪೇರಿ ಮಾಡೋ ಟೂಲ್ಸ್ ತಾನೇ ಹಾ ಇಲ್ಲಿ ಕೂಡ ಹೋಗಿದ್ದೆ ಈಗ ಸೀಸ ಆಯ್ತು ಒಂದ್ ವಾರಕ್ ಮುಂಚೆ ಬರೋದ್ ಅಲ್ವಾ ಚಂದ್ರ ಅವ್ನ್ ಎತ್ಕೊಂಡ್ ಹೋಗಿ ತೂಕಕ್ಕೆ ಹಾಕ್ ಬಿಟ್ಟವ್ನೆ ತೂಕಕ್ಕೆ ಹಾಕೋದ್ನ ಮಾಡ್ಕೊಂಡ್ ಗೊತ್ತಿಲ್ಲ ಆಯ್ತು ಕೊಡಿಸ್ತೀನಿ ಬಾರಪ್ಪ ಹ್ಮ್ ಕೊಡಿಸ್ತೀನಿ full ಸೆಟ್ ಕೊಟ್ಟು ಒಂದ್ ಕಳ್ಸ್ ಕೊಡ್ತೀನಿ ನಿನ್ನನ್ನ ಬಾ ಹ್ಮ್ ಸರಿನಾ ಆಯ್ತಣ್ಣ ಆಯ್ತು ಆಯ್ತು okay ಆಯ್ತು ಒಳ್ಳೇದಾಗ್ಲಿ ಶನೈಶ್ಚರ ಒಳ್ಳೇದ್ ಮಾಡ್ಲಿ ಇದೆ ನಂಬರ್ ಏನ ಚಂದ್ರ.